ಭಟಕ್ ಭೈರವ ಈ ಒಂದು ಹೆಸರನ್ನ ದಕ್ಷಿಣ ಭಾರತೀಯರು ಕೇಳಿರೋದು ಅಷ್ಟಕ್ಕಷ್ಟೇ. ಮಗುವಿನ ಸ್ವರೂಪದಲ್ಲಿ ಕಾಣಿಸಿಕೊಳ್ಳುವ ಇವರು ಭೈರವನ ರೂಪ, ಮಗುವಿನಂತೆ ಮನಸ್ಸು ಅಷ್ಟೇ. ಈತನು ಒಲಿದರೆ ಆಗದ ಕೆಲಸಗಳಿಲ್ಲ. ತಂತ್ರವಿದ್ಯೆಯಲ್ಲೂ ಇದೆ ಈ ಭಟಕ್ ಭೈರವನ ಪಾತ್ರ. ಅರೆ, ಕಾಲಭೈರವ ಗೊತ್ತು, ಅಷ್ಟಭೈರವನೂ ಗೊತ್ತು, ಇವರ್ಯಾರು ಭಟಕ್ ಭೈರವ ಎಂಬ ಆಲೋಚನೆ ಬಂತ? ಈ ಬಗ್ಗೆ ಪೂರ್ತಿ ಡೀಟೇಲ್ಸ್ ಇಲ್ಲಿದೆ ನೋಡಿ. ಪ್ರಾಚೀನ ನಗರಿ ಕಾಶಿಗೆ ಹೋದವರು ಕಾಲಭೈರವ ಹಾಗೂ ವಿಶ್ವನಾಥನ ದರ್ಶನ ಮಾಡ್ತಾರೆ. ನಂತರ ಪಿತೃಗಳಿಗೆ ಶ್ರಾದ್ದ ಕಾರ್ಯ ಇದ್ರೆ ಮಾಡಿ ಮುಗಿಸಿ ಗಂಗೆ ಸ್ನಾನದ ನಂತರ ಹಿಂತಿರುಗುತ್ತಾರೆ. ಅಂದ್ರೆ ಕಾಶಿಯ ಕಣಕಣದಲ್ಲೂ ಶಿವನಿಂದ ಕೂಡಿರುವ ಪ್ರದೇಶ. ಇಂತಹ ಪವಿತ್ರ ಕ್ಷೇತ್ರದಲ್ಲೇ ಭಟಕ್ ಭೈರವ ಎಂಬ ಶಕ್ತಿ ಕೇಂದ್ರ ಇದೆ. ಇಲ್ಲಿ ಆ ಕಾಲನ ಸ್ವರೂಪನಾದ ಭೈರವ ಮಗುವಿನ ರೂಪದಲ್ಲಿ ದರ್ಶನ ನೀಡುತ್ತಾನೆ. ಭೈರವ ಎಂಬ ಹೆಸರು ಕೇಳುತ್ತಲೇ ನಮಗೆ ನೆನಪಾಗುವುದು ಕಾಲಭೈರವ ಅಥವಾ ಅಷ್ಟಭೈರವ. ಅದರ ಬಳಿಕ ಮತ್ತೇನು ಎಂಬ ಪ್ರಶ್ನೆಗೆ ಉತ್ತರವೇ ಭಟಕ್ ಭೈರವ. ಕಾಲಭೈರವರನ್ನ ಕ್ಷೇತ್ರಪಾಲಕ ಅಂದ್ರೆ ಭಟಕ್ ಭೈರವರನ್ನ ದ್ವಾರಪಾಲಕ ಅಂತಾರೆ. ಕಡು ಕಪ್ಪು ಅಥವಾ ತಿಳಿ ನೀಲಿ ಬಣ್ಣದಲ್ಲಿ ಈ ಭೈರವನ ರೂಪವಿದ್ದು ಶ್ವಾನ ಇವರ ವಾಹನ. ಕೈಯಲ್ಲಿ ತ್ರಿಶೂಲ, ಬ್ರಹ್ಮಕಪಾಲ ಜೊತೆಗೆ ಮದ್ಯ ಮಾಂಸಗಳನ್ನು ಸಹ ಹಿಡಿದಿರುತ್ತಾರೆ. 5 ವರ್ಷದ ಮಗುವಿನ ರೂಪದಲ್ಲಿ ಭಟಕ್ ಭೈರವ ಇದ್ದರೂ ಅಷ್ಟೇ ಉಗ್ರರೂಪಿಯೂ ಹೌದು. ಬೇಡಿದವರಿಗೆ ಕ್ಷಣ ಮಾತ್ರದಲ್ಲೇ ಒಲಿದು ಸಕಲ ಕಾರ್ಯಗಳನ್ನು ಮಾಡುತ್ತಾರೆ. ತಪ್ಪಾದರೆ ದಂಡನೆ ನೀಡದೆ ಸುಮ್ಮನೆ ಬಿಡೋದೇ ಇಲ್ಲ. ಬಾಲರೂಪನಾದ ಈ ಭಟಕ್ ಭೈರವನನ್ನ ಆರಾಧಿಸೋದೇ ಕಷ್ಟ ಸಾಧ್ಯ. ಮಗುವಿನಂತೆ ಮುದ್ದಾಡಿ ನಿಷ್ಕಲ್ಮಶ ಪ್ರೀತಿಯಿಂದ ಬೇಡಿದರೆ ಸಾಕು. ಆದರೂ ನಾನಾ ಪರೀಕ್ಷೆಗಳು ಇವರದ್ದು. ಕಾಶಿ ವಿಶ್ವನಾಥನ ದರ್ಶನಕ್ಕೂ ಮೊದಲು ಕಾಲಭೈರವನ ದರ್ಶನ ಹೇಗೋ ಅದಕ್ಕೂ ಮೊದಲು ಈ ಭಟಕ್ ಭೈರವನ ದರ್ಶನ. ಆ ನಂತರ ಕಾಲಭೈರವರ ಬಳಿಕ ವಿಶ್ವನಾಥನ ದರ್ಶನ ಪಡೆಯುವುದು ಪ್ರತೀತಿ. ಆದರೆ ಈ ಮಾಹಿತಿ ಹೆಚ್ಚಿನವರಿಗೆ ಗೊತ್ತೇ ಇಲ್ಲ. ಶಿವನ ರುದ್ರರೂಪವಾದ ಕಾಲಭೈರವರನ್ನು ತಂತ್ರವಿದ್ಯೆಯ ಅಧಿಪತಿ, ಹಾಗೆ ಈ ಭಟಕ್ ಭೈರವನನ್ನು ಸಹ ತಂತ್ರವಿದ್ಯೆಯಲ್ಲಿ ಅತ್ಯಂತ ಭಯ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಗುರುವಿನ ಮಾರ್ಗದರ್ಶನದಲ್ಲಿ ಒಬ್ಬ ಸಾಧಕ ಆರಂಭ ಕಾಲದಲ್ಲಿ ಈ ಭಟಕ್ ಭೈರವನನ್ನ ಕುರಿತು ಕಟ್ಟುನಿಟ್ಟಾಗಿ ಆತನ ಉಪಾಸನೆ ಮಾಡಿದರೆ ಆತ ಬೇಗ ಪ್ರಸನ್ನಾಗಿ ಇಷ್ಟಾರ್ಥಗಳನ್ನು ಈಡೇರಿಸುವ ಜೊತೆಗೆ ಮುಂದಿನ ತಂತ್ರವಿದ್ಯೆಗಳಿಗೆ ಮಾರ್ಗದರ್ಶನ ನೀಡುತ್ತಾ ಸಾಧಕನ ರಕ್ಷಕನಾಗಿ ನಿಲ್ಲುತ್ತಾನೆ. ಇನ್ನು ಈ ಭಟಕ್ ಭೈರವನ ಜನ್ಮ ಹೇಗೆ ಅಂತ ನೋಡೋದಾದ್ರೆ ಈ ಬಗ್ಗೆ ಒಂದು ದಂತಕಥೆಯೂ ಇದೆ. ಒಮ್ಮೆ ದೇವಿ ಪಾರ್ವತಿ ಶಿವನನ್ನು ಬಾಲರೂಪದಲ್ಲಿ ನೋಡುವ ಮನಸ್ಸು ಇದೆ ಎಂದು ಶಿವನನ್ನೇ ಕೇಳಿದಾಗ ಪರಮೇಶ್ವರ ದೇವಿ ಪಾರ್ವತಿಯ ಇಚ್ಛೆಯಂತೆ ಬಾಲ ಸ್ವರೂಪಿಯಾಗಿ ಜನ್ಮ ತಾಳ್ತಾನೆ ಎಂಬ ಕಥೆಯೇ ಈ ಭಟಕ್ ಭೈರವನದ್ದು. ಮುಂದಿನ ಬಾರಿ ಕಾಶಿಗೆ ಹೋದಾಗ ಈ ಭಟಕ್ ಭೈರವನ ದರ್ಶನ ಮಿಸ್ ಮಾಡಲೇಬೇಡಿ.